ಮಿತ್ರರೇ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಒಂದು ಅತ್ಯಂತ ಮಧುರ ಮತ್ತು ಪವಿತ್ರವಾದ ಕನಸಿನ ಬಗ್ಗೆ ಮಾತನಾಡುತ್ತೇವೆ. ಕನಸಿನಲ್ಲಿ ಹೆಣ್ಣು ಮಗು ಕಾಣಿಸುವುದು. ಕನಸಿನಲ್ಲಿ ಸುಂದರ ನಗುವ ಮುಖದ ಚುಟುಕು ಹೆಣ್ಣು ಮಗು ಕಾಣಿಸಿದರೆ ಮನಸ್ಸಿಗೆ ಒಂದು ವಿಶೇಷ ಶಾಂತಿ ಬರುತ್ತದೆ. ಆದರೆ ಇದರ ಹಿಂದಿರುವ ಅರ್ಥವೇನು? ಈ ಕನಸು ನಿಮ್ಮ ಜೀವನಕ್ಕೆ ಏನು ಹೇಳುತ್ತದೆ? ಸ್ವಪ್ನಶಾಸ್ತ್ರದಲ್ಲಿ ಇದಕ್ಕೆ ಏನು ವಿವರಣೆ? ಆಧ್ಯಾತ್ಮಿಕವಾಗಿ ಇದರ ಮಹತ್ವವೇನು? ವೈಜ್ಞಾನಿಕ ಮನಃಶಾಸ್ತ್ರದ ದೃಷ್ಟಿಯಿಂದ ಇದು ಏನನ್ನು ಸೂಚಿಸುತ್ತದೆ? ಇವನ್ನೆಲ್ಲ ನಾವು ಆಳವಾಗಿ ನೋಡೋಣ. ಹೆಣ್ಣು ಮಗು ಕನಸಿನ ಮಹತ್ವ. ಹೆಣ್ಣು ಮಗು ಎಂದರೆ ಮೃದುತ್ವ, ಆಶೀರ್ವಾದ, ಶುಭ, ಹೊಸ ಆರಂಭ, ಮನೆಗೆ ಬರುವ ಬೆಳಕು, ಸಂತೋಷದ ಸಂಕೇತ. ಕನಸಿನಲ್ಲಿ ಹೆಣ್ಣು ಮಗು ಕಾಣಿಸುವುದು ಸಾಮಾನ್ಯವಾಗಿ ಶುಭ ಸಂಕೇತ. ಇದು ನಿಮ್ಮ ಕನಸಿನಲ್ಲಿ ಹೊಸ ಬದಲಾವಣೆ, ಹೊಸ ಅವಕಾಶ, ಮನಃಶಾಂತಿ ಮತ್ತು ದೈವಿಕ ರಕ್ಷಣೆಯನ್ನು ಸೂಚಿಸುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಪ್ರಾಚೀನ ಭಾರತೀಯ ಸ್ವಪ್ನಶಾಸ್ತ್ರದಲ್ಲಿ ಹೆಣ್ಣು ಮಗು ಕಾಣುವ ಕನಸು ಅತ್ಯಂತ ಶುಭವಾದ ಕನಸು ಎಂದು ಹೇಳಲಾಗಿದೆ. ಕನಸಿನಲ್ಲಿ ಹೆಣ್ಣು ಮಗು ಕಂಡರೆ ಮನೆಯಲ್ಲಿ ಶುಭ ಕಾರ್ಯ, ಹೊಸ ಅವಕಾಶ, ಕಳೆದು ಹೋದ ಆತ್ಮವಿಶ್ವಾಸ ಮರಳಿ ಬರುವುದು, ಆರ್ಥಿಕ ಸ್ಥಿತಿ ಸುಧಾರಣೆ, ಕುಟುಂಬದಲ್ಲಿ ಸೌಹಾರ್ದ ಹೆಚ್ಚುವುದು, ಇದನ್ನು ಶಾಸ್ತ್ರಗಳಲ್ಲಿ ವಿವರಿಸಲಾಗಿದೆ. ಮಗು ನಗುತ್ತಿದ್ದರೆ, ಕನಸಿನಲ್ಲಿ ಮಗು ನಗುತ್ತಿರುವುದು ಅತ್ಯಂತ ಉತ್ತಮ ಸಂಕೇತ. ಇದರ ಅರ್ಥ ನಿಮ್ಮ ಮನಸ್ಸಿನ ಚಿಂತೆಗಳು ದೂರವಾಗುತ್ತವೆ, ಹೊಸ ಸಂತೋಷಗಳು ಮನೆಗೆ ಬರುತ್ತವೆ, ಕೆಲಸಗಳು ಸುಲಭವಾಗಿ ನೆರವೇರಲು ಆರಂಭವಾಗುತ್ತದೆ. ದೈವ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಮಗು ನಿಮ್ಮತ್ತ ಕೈ ಚಾಚಿದರೆ, ಹೆಣ್ಣು ಮಗು ನಿಮ್ಮ ಕಡೆಗೆ ಕೈ ಚಾಚಿ ಬರುತ್ತಿದ್ದರೆ ಇದು ಹೊಸ ಅವಕಾಶ ನಿಮ್ಮತ್ತ ಬರುತ್ತಿದೆ ಎನ್ನುವ ದೈವಿಕ ಸೂಚನೆಯಾಗಿದೆ. ನೀವು ಇದುವರೆಗೆ ಕಾಯುತ್ತಿದ್ದ ಒಂದು ಕೆಲಸ ಈಗ ಸಫಲವಾಗುವ ಅವಕಾಶವಾಗಿದೆ. ಮಗು ನಿಮ್ಮ ಕೈಯಲ್ಲಿದ್ದರೆ, ಮಗು ನಿಮ್ಮ ಮಡಿಲಲ್ಲಿ ಅಥವಾ ಕೈಯಲ್ಲಿದ್ದರೆ ಜವಾಬ್ದಾರಿಯುತ ಕೆಲಸ ನಿಮ್ಮ ಪಾಲಿಗೆ ಬರುತ್ತದೆ. ನಿಮ್ಮ ಮೇಲೆ ಹೊಸ ನಂಬಿಕೆ ಇಟ್ಟಿರೋರು ಇದ್ದಾರೆ. ನಿಮ್ಮ ಕುಟುಂಬಕ್ಕೆ ಹೊಸ ಖುಷಿ ಬರುತ್ತದೆ. ಮನೆಯಲ್ಲಿನ ಜಗಳ ತರ್ಕಗಳು ಶಮನವಾಗುವ ಸೂಚನೆಯಾಗಿದೆ. ಆಧ್ಯಾತ್ಮಿಕ ದೃಷ್ಟಿಕೋನ. ಆಧ್ಯಾತ್ಮಿಕವಾಗಿ ಹೆಣ್ಣು ಮಗು ದೈವದ ಕರುಣೆ ಇದ್ದರೆ ಮಗು ಮಾತನಾಡುವ ಕನಸು ದೂತರ ಸಂದೇಶವೆನ್ನಲಾಗುತ್ತದೆ. ನೀವು ಹುಡುಕುತ್ತಿರುವ ಉತ್ತರ ನಿಮಗೆ ಸಿಕ್ಕುತ್ತದೆ. ದೈವಿಕ ಮಾರ್ಗದರ್ಶನ ನಿಮ್ಮತ್ತ ಬರುತ್ತದೆ. ಭವಿಷ್ಯದಲ್ಲಿ ನೀವು ತೆಗೆದುಕೊಳ್ಳಬೇಕಾದ ಒಂದು ನಿರ್ಧಾರಕ್ಕೆ ದಾರಿ ತೆರೆದಿದೆ. ಮಗು ಹೊಸದಾಗಿ ಹುಟ್ಟಿದಂತೆ ಕಾಣಿಸಿದರೆ ಇದು ಹೊಸ ಆರಂಭ ಅಥವಾ ಹೊಸ ಯೋಜನೆ. ಇದು ಯಶಸ್ವಿಯಾಗಿ ಶುರುವಾಗುವ ಸೂಚನೆಯಾಗಿದೆ. ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭವಾಗಲಿದೆ ಎಂದು ಹೇಳುತ್ತದೆ. ಮನೆ ಒಳಗೆ ಮಗು ಕಾಣಿಸಿದರೆ, ಮಗು ಮನೆ ಒಳಗೆ ಕಾಣಿಸಿಕೊಂಡರೆ ಕುಟುಂಬದಲ್ಲಿ ಸಂತೋಷ, ಸೌಹಾರ್ದ, ಬಾಂಧವ್ಯ ಸುಧಾರಣೆ, ಮನೆಯೊಳಗಿನ ಶಕ್ತಿ ಶುದ್ಧೀಕರಣ ಎನ್ನಲಾಗುತ್ತದೆ. ಮಗು ಹೊರಗೆ ಕಾಣಿಸಿದರೆ, ಹೊರಗೆ ಮಗು ಕಾಣಿಸಿದರೆ ಹೊಸ ಅವಕಾಶಗಳು ಮನೆಯಿಂದ ಹೊರಗಡೆ ನಿಮ್ಮನ್ನು ಕಾಯುತ್ತಿವೆ ಎಂದರ್ಥ. ನೀವು ನಿಮ್ಮ ಪ್ರತಿಭೆಯನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತೋರಿಸಬಹುದು. ಮನಃಶಾಸ್ತ್ರದ ಪ್ರಕಾರ, ಮನಃಶಾಸ್ತ್ರದ ದೃಷ್ಟಿಯಿಂದ ಹೆಣ್ಣು ಮಗು ಕನಸು ನಿಮ್ಮೊಳಗಿನ ಮಮತೆ, ನಿಮ್ಮ ಮೃದುವಾದ ಭಾವನೆ, ಪ್ರೀತಿ ಪಡೆಯಬೇಕೆಂಬ ಅಂತರಂಗದ ಬಯಕೆ, ಹೊಸ ಜೀವನದ ಆಸೆ, ಹೊಸ ಸೃಜನಶೀಲತೆ ಇವೆಲ್ಲವನ್ನು ಸೂಚಿಸುತ್ತದೆ. ಈ ಕನಸು ನಿಮ್ಮೊಳಗೆ ಇನ್ನೂ ಜೀವಂತವಾಗಿರುವ ಮೃದುಭಾವಗಳ ಪ್ರತಿಬಿಂಬವಾಗಿದೆ. ಗರ್ಭಿಣಿಯರಿಗೆ ಬಂದ ಕನಸು. ಗರ್ಭಿಣಿ ಮಹಿಳೆಯರು ಹೆಣ್ಣು ಮಗು ಕಾಣುವ ಕನಸು ದೈವದ ರಕ್ಷಣೆ, ಸುರಕ್ಷಿತ ಗರ್ಭಧಾರಣೆ, ಮಗುವಿನ ಆರೋಗ್ಯ, ಉತ್ತಮ ಭವಿಷ್ಯದ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಮಗು ಕಾಣೆಯಾದರೆ, ಮಗು ಕಾಣೆಯಾದ ಕನಸು ಇದು ನಿಮ್ಮ ಜೀವನದಲ್ಲಿ ನೀವು ನಿರ್ಲಕ್ಷಿಸಿರುವ ಒಂದು ಅವಕಾಶವನ್ನು ನೆನಪಿಸುತ್ತದೆ. ಈ ಸಂದೇಶ ಒಮ್ಮೆ ಪರಿಶೀಲಿಸು, ನಿನ್ನ ಜೀವನದಲ್ಲಿ ಏನೋ ತಪ್ಪಾಗಿದೆ ಎನ್ನುವ ಸಂದೇಶ. ಹೀಗಾಗಿ ಸ್ನೇಹಿತರೆ, ಕನಸಿನಲ್ಲಿ ಹೆಣ್ಣು ಮಗು ಕಾಣುವುದು ಶುಭ, ಬೆಳಕು, ನವಚೈತನ್ಯ, ಆಶೀರ್ವಾದ, ಹೊಸ ಆರಂಭ, ದೈವಿಕ ಕಟಾಕ್ಷ ಎನ್ನುವುದನ್ನು ಸೂಚಿಸುತ್ತದೆ. ಈ ಕನಸು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಬರಲು ಸಿದ್ಧವಾಗಿದೆ ಎನ್ನುವ ದೈವಿಕ ಸೂಚನೆಯಾಗಿದೆ. ನಿಮ್ಮ ಮನಸ್ಸು ಶಾಂತವಾಗಿರಲಿ, ನಿಮ್ಮ ಹಾದಿ ಬೆಳಕು ತುಂಬಿರಲಿ, ನಿಮ್ಮ ಜೀವನಕ್ಕೆ ಹೊಸ ಸಂತೋಷಗಳು ಬರಲಿ ಎಂಬ ಆಶಯ. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.